ಹಾಯ್ ಗೆಳೆಯರೇ, ನಾನು ಲೀಲಾ. ಇವತ್ತು ನಮ್ ಲೈಫ್ನಲ್ಲಿ ಆದ ಒಂದು ಕತೆ ಹೇಳ್ತೀನಿ. ನಮ್ ಯಜಮಾನ್ರು ನಾಗರಾಜ ಊರಲ್ಲಿ ಇರಲಿಲ್ಲ. ಆಗ ಪಕ್ಕದ ಮನೆ ಯುವಕ ನಮಗೆ ಹೆಲ್ಪ್ ಮಾಡಿದ ಕತೆ ಇದು. ನಮ್ ಪಕ್ಕದ ಮನೆಗೆ ಬಂದು ಹೋಗ್ತಿದ್ದ ವಿಕಾಸ್ ಆಗಿನ್ನೂ ಡಿಗ್ರಿ ಓದ್ತಾ ಇದ್ದ ಹುಡುಗ. ಬೇಸಿಗೆ ರಜೆಯಲ್ಲಿ ಹಳ್ಳಿ ಊಟ, ಹಾಲು ಮೊಸರು ತಿಂದು ನೋಡೋಕೆ ಪೈಲ್ವಾನ್ ತರಾನೇ ಇದ್ದ. ಅವನನ್ನು ಒಮ್ಮೆ ನೋಡಿದ್ರೆ ಮತ್ತೆ ನೋಡಬೇಕು ಅನಿಸ್ತಿತ್ತು. ಅಂತಹ ಚೆಂದುಳ್ಳಿ ಹುಡುಗ ನಮ್ಮ ಹೊಸ ಊರಿನ ಪಕ್ಕದ ಮನೆಯಲ್ಲೇ ಇದ್ದಿದ್ದು ನನ್ನ ಅದೃಷ್ಟವೇ ಇರಬೇಕು. ಇನ್ನು ನಾನು ನೋಡೋಕೆ ಹೇಗಿದ್ದೆ ಅಂತಂದ್ರೆ, ಉದ್ದ ಕೂದಲು, ನೇರ ಮೂಗು, ಕಮಲದ ಹೂವಿನಂಥ ಕಣ್ಣುಗಳು, ಚಂದಿರನಂಥ ಮುಖ. ಉಳಿದದ್ದೆಲ್ಲ ಸ್ವಲ್ಪ ಜಾಸ್ತಿನೇ ಇತ್ತು. ನನ್ನನ್ನ ನೋಡಿದ್ರೆ ಊರಿನವರು ಹಾಗೆ ನಿಂತು ನೋಡ್ತಿದ್ರು. ನನಗೆ ಮದುವೆಯಾಗಿ ಇನ್ನೂ ಒಂದು ವರ್ಷನೂ ಆಗಿರಲಿಲ್ಲ. ನನ್ನ ಯಜಮಾನು ನಾಗರಾಜ ಊರಲ್ಲಿ ನನ್ನ ಬಿಟ್ಟು ಸಿಟಿಗೆ ಹೋಗಿದ್ರು. ಅಲ್ಲಿ ಒಳ್ಳೆ ಕಂಪನಿಯಲ್ಲಿ ಕೆಲಸ ಸಿಕ್ಕಿದ್ದಕ್ಕೆ ಅಲ್ಲಿ ಮನೆ ಸಿಕ್ಕ ಮೇಲೆ ಕರೆದುಕೊಂಡು ಹೋಗ್ತೀನಿ ಅಂತ ಹೇಳಿ ಹೋಗಿ 6 ತಿಂಗಳು ಆಗಿತ್ತು. ನಾನು ಕಾಯ್ತಾನೇ ಇದ್ದೆ, ಆದ್ರೆ ಅವರು ಕರ್ಕೊಂಡು ಹೋಗಲೇ ಇಲ್ಲ. ಫೋನ್ ಮಾಡಿದ್ರೆ ರಜೆ ಇಲ್ಲ, ಇವಾಗ ಬರ್ತೀನಿ ಅವಾಗ ಬರ್ತೀನಿ ಅಂತ ಹೇಳಿ ಬೇಜಾರು ಮಾಡ್ತಿದ್ರು. ಈ 6 ತಿಂಗಳಲ್ಲಿ ಬಂದಿದ್ದು ಕೇವಲ 3 ಬಾರಿ. ಹೀಗಾದ್ರೆ ಹೇಗೆ, ನಿಮಗೆ ಗೊತ್ತಲ್ಲ ಆ ಕಷ್ಟ. ಅದು ಮಳೆಗಾಲದ ಸಮಯ ಬೇರೆ. ತಣ್ಣನೆಯ ಗಾಳಿ ಜೊತೆಗೆ ಮಳೆಯೂ ಇರ್ತಿತ್ತು. ಹೀಗಿದ್ದಾಗ ಒಬ್ಬಂಟಿಯಾಗಿ ಇರೋ ಕಷ್ಟ ನಮಗೆ ಚೆನ್ನಾಗಿ ಗೊತ್ತಿತ್ತು. ನನಗೆ ತುಂಬಾ ಕಷ್ಟ ಆಗ್ತಾ ಇತ್ತು. ಮನೆಯಲ್ಲಿ ಇದ್ರೂ 2-3 ದಿನಕ್ಕೆ ಒಮ್ಮೆ ಸಮಾಧಾನ ಮಾಡಿಕೊಂಡ್ರೂನು ಅಷ್ಟೊಂದು ಪ್ರಯೋಜನ ಆಗ್ತಾ ಇರಲಿಲ್ಲ. ಯಜಮಾನ್ರು ಬಂದಾಗ ಚೆನ್ನಾಗಿ ಕಾಲ ಕಳೆಯೋಣ ಅನ್ಕೊಂಡ್ರೆ ಅವರು ಬರೀ ಕಡಿಮೆ ಹೊತ್ತು ಇರ್ತಿದ್ರು. ಇದರಿಂದ ನಂಗೆ ಅಸಮಾಧಾನ ಆಗ್ತಿತ್ತು. ಅವರಿಗೆ ನಾನು ಲೆಕ್ಕಕ್ಕೆ ಇರಲಿಲ್ಲ. ಹಾಗಾಗಿ ಸುಮ್ನೆ ಕೈಕೆಲಸ ಮಾಡ್ತಾನೆ ಇರ್ತಿದ್ದೆ. ಹಸಿವು ತೀರಿಸೋಕೆ ಮನೆಯಲ್ಲಿ ಇರೋ ತರಕಾರಿನೇ ಬಳಸಬೇಕಿತ್ತು. ಮನೆಯಲ್ಲಿ ಬೇರೆ ಜನ ಇದ್ರಿಂದ ನಾನು ತುಂಬಾ ಎಚ್ಚರಿಕೆಯಿಂದ ಇರ್ಬೇಕಿತ್ತು. ಕಾಲೇಜಿನ ದಿನಗಳಿಂದಲೂ ಸೀದಾ ಸಾದಾ ಇದ್ದವಳು ನಾನು, ಯಾವತ್ತೂ ದಾರಿ ತಪ್ಪಿ ನಡೆದವಳು ಅಲ್ಲ. ಆದ್ರೆ ನನ್ನ ಬಗ್ಗೆ ಕಾಳಜಿ ವಹಿಸೋ ವಿಚಾರದಲ್ಲಿ ನಮ್ ಯಜಮಾನರು ವೀಕ್ ಆಗಿ ಬಿಟ್ಟಿದ್ರು. ಹೊಲದಲ್ಲಿ ಕಬ್ಬು ಹಾಕಿದ್ವಿ. ಆಗಾಗ ಹೊಲಕ್ಕೆ ಹೋದಾಗ ಆ ಕಬ್ಬನ್ನು ಮಷೀನ್ನಲ್ಲಿ ಹಿಂಡಿ ಹಿಪ್ಪೆ ಮಾಡಿದ ಹಾಗೆ ಯಾರಾದ್ರೂ ನನ್ನನ್ನು ಮಾಡಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತಿತ್ತು. ನಮ್ ಲೈಫು ಕಷ್ಟಗಳಿಂದ ಸಾಕಾಗಿ ಹೋಗಿತ್ತು. ಜೀವನ ಎಲ್ಲರ ಹಾಗೆ ನಡೀತಾ ಇತ್ತು. ಜೀವನದಲ್ಲಿ ಏಕಾಂಗಿಯಾಗಿ ಇದೀನಿ ಅಂತ ತುಂಬಾ ಸಮಯದಿಂದ ಅನಿಸ್ತಾ ಇತ್ತು. ನನ್ನ ಕಷ್ಟಕ್ಕೆ ಕೊನೆಯೇ ಇಲ್ಲ ಅಂತ ಅನಿಸ್ತಾ ಇತ್ತು. ಸಿಟಿಗೆ ಹೋದ್ರೆ ಯಜಮಾನರ ಜೊತೆ ಆರಾಮಾಗಿ ಇರಬಹುದು ಅನ್ಕೊಂಡಿದ್ದೆ. ಹೀಗಿರುವಾಗಲೇ ನನಗೆ ವಿಕಾಸ್ ಪರಿಚಯವಾದ. ನಾನ್ ತಪ್ಪದೆ ದಿನಾಲೂ ಅವರ ಮನೆಗೆ ಹೋಗಿ ಅವರ ಫ್ಯಾಮಿಲಿ ಜೊತೆ ಗಂಟೆಗಟ್ಟಲೆ ಮಾತಾಡ್ತಾ ಕೂರುತ್ತಿದ್ದೆ. ಅವನ ಮನೆಗೆ ಹೋದಾಗ ಯಾವಾಗಾದ್ರೂ ಅವನ ಕೈ ಹಿಡಿದು ರಿಮೋಟ್ ಕಸಿದುಕೊಳ್ಳೋದು, ಕಿಚಾಯಿಸೋದು, ಹೀಗೆ ಏನಾದ್ರೂ ತೊಂದರೆ ಕೊಡ್ತಾನೆ ಇರ್ತಿದ್ದೆ. ಅವನು ಕೂಡ ಆಗಾಗ ಹಾಗೆ ಮಾಡ್ತಿದ್ದ. ಹೀಗೆ ನಮ್ಮ ನಡುವೆ ಒಂದು ಒಳ್ಳೆ ಗೆಳೆತನವಿತ್ತು. ಆದ್ರೆ ಹೀಗೆ ಕೈ ಕಸಿದುಕೊಳ್ಳೋವಾಗ ನನಗೆ ಏನೇನೋ ಅನಿಸ್ತಿತ್ತು. ಆದ್ರೆ ಅವನು ಮಾತ್ರ ಇದೆಲ್ಲ ಮಾಮೂಲು ಅಂತ ಸುಮ್ನೆ ಇರ್ತಿದ್ದ.
ಇನ್ನು ಅವನು ನಮ್ಮನೆಗೆ ಬಂದಾಗ ಕೆಲವೊಮ್ಮೆ ಚಹಾ ತಿಂಡಿ ಕೊಡ್ತಿದ್ದೆ, ನೆಲ ಒರೆಸೋಕೆ ಹೇಳೋದು, ಹೀಗೆ ಏನಾದ್ರೂ ಒಂದು ಮನೆ ಕೆಲಸ ಮಾಡ್ಸೋಕೆ ಟ್ರೈ ಮಾಡ್ತಿದ್ದೆ. ಅವನು ಅಷ್ಟೇ ನನ್ನ ಅಂದ ನೋಡ್ತಿದ್ರೂನು ಏನು ಗೊತ್ತಿಲ್ಲದ ಹಾಗೆ ಸುಮ್ನೆ ಇರ್ತಿದ್ದ. ಆದ್ರೆ ಇಲ್ಲಿ ಒಂದು ಸಮಸ್ಯೆ ಇತ್ತು. ಅದೇನಂದ್ರೆ ಅವನು ಸುಮ್ಮನಿದ್ದ ಹಾಗೆ ನಟಿಸ್ತಿದ್ರೂನು ಇನ್ನೊಂದು ಮಾತ್ರ ಸುಮ್ಮನಿರದೆ ಆಗಾಗ ಎದ್ದು ಕುಣಿತಿತ್ತು. ಅದನ್ನ ಒಂದೆರಡು ಸಲ ಗಮನಿಸಿ ನಾನು ಸುಮ್ಮನಿದ್ದೆ. ಲೈಫ್ನಲ್ಲಿ ಸಿಗದ ಸಂತೋಷವನ್ನ ಹೊರಗೆ ಹುಡುಕಬೇಕು ಅನ್ನೋ ಯೋಚನೆ ದಿನೇ ದಿನೇ ಜಾಸ್ತಿ ಆಗೋಕೆ ಶುರು ಆಯ್ತು. ಕಾಲೇಜಿನ ದಿನಗಳಲ್ಲಿ ಯಾವತ್ತೂ ಪ್ರವಾಸ, ಸುತ್ತಾಟ, ಪಾರ್ಕ್ ಅಂತ ಯಾರ ಜೊತೆನೂ ಹೋಗಿರಲಿಲ್ಲ, ಒಂಟಿ ತೋಳದ ಹಾಗೆ ಇರ್ತಿದ್ದೆ. ಆದ್ರೆ ಹಾಗೆ ಇದ್ರೂ ನಾನು ಸಾಧಿಸಿದ್ದು ಏನಿದೆ ಅಂತ ಅನಿಸೋಕೆ ಶುರುವಾಯ್ತು. ನಮ್ ಯಜಮಾನ್ರು ನಾನು ಫೋನ್ ಮಾಡಿದ್ರೆ ಮಾತ್ರ ಮಾತಾಡ್ತಿದ್ರು, ಇಲ್ಲಾಂದ್ರೆ ತಮ್ಮ ಕೆಲಸ ಅಂತ ಸುಮ್ಮನಾಗ್ತಿದ್ರು. ಹೀಗಾಗಿ ನನಗೆ ಏಕಾಂಗಿತನ ಕಾಡಿ ಏನಾದ್ರೂ ಮಾಡಿ ಒಂದು ದಾರಿ ಕಂಡುಕೊಳ್ಳಬೇಕು ಅನ್ಕೊಂಡೆ. ಆಗ ನಂಗೆ ನೆನಪಿಗೆ ಬಂದಿದ್ದು ವಿಕಾಸ್. ಹೀಗಿರುವಾಗಲೇ ಒಂದು ದಿನ ಮನೆಯಲ್ಲಿ ಎಲ್ಲರೂ ಊರಿಗೆ ಹೋಗ್ಬೇಕಾದ ಪರಿಸ್ಥಿತಿ ಬಂತು. ಅದೇ ಹೊತ್ತಿಗೆ ನಾನು ಅಲ್ಲಿಗೆ ಬರಲು ಆಗಲ್ಲ, ನಂಗೆ ಸಮಸ್ಯೆ ಇದೆ ಅಂತ ಹೇಳಿ ಅವರ ಜೊತೆ ಹೋಗಲೇ ಇಲ್ಲ. ನನಗೆ ಅನಿಸ್ತು ಇದೇ ಸರಿಯಾದ ಸಮಯ. ಇರುವ 3 ದಿನದಲ್ಲೇ ಏನಾದ್ರೂ ಮಾಡಿ ಆ ಕೆಲಸ ಮಾಡಬೇಕು ಅಂತ ಯೋಚಿಸಿ ಮಾರನೇ ದಿನವೇ ಪಕ್ಕದ ಮನೆಯವರಿಗೆ ಮನೆ ಸ್ವಚ್ಛ ಮಾಡ್ತಿದ್ದೀನಿ, ಸ್ವಲ್ಪ ವಿಕಾಸ್ರನ್ನು ಕಳಿಸಿಕೊಡಿ, ಮನೆಯಲ್ಲಿ ಯಾರೂ ಇಲ್ಲ, ನನಗೂ ಹೆಲ್ಪ್ ಆಗುತ್ತೆ ಅಂದೆ. ಅವರು ಖುಷಿಯಿಂದ ಕಳುಹಿಸಿದ್ರು. ಅವನು ಬರೋ ಮುಂಚೆ ನಾನು ಮನೆಯ ಅಟ್ಟದ ಮೇಲಿಂದ ಸಾಮಾನು ಇಳಿಸಿ ಸ್ವಚ್ಛ ಮಾಡಿದ್ದೆ. ಈವಾಗ ಹಳೆಯ ಸಾಮಾನುಗಳನ್ನು ಮೇಲೆ ಇಡೋದು ಬಾಕಿ ಇತ್ತು. ಈ ಹೊತ್ತಿಗೆ ಅವನು ಗೇಟ್ ತೆಗೆದು ಒಳಗೆ ಬಂದ. ನಾನು ಸುಮ್ನೆ ಸ್ವಚ್ಛ ಮಾಡ್ತಾನೆ ಇದ್ದೆ. ಅವನು ನನ್ನನ್ನ ಕೂಗ್ತಾ ನೇರವಾಗಿ ಒಳಗೆ ಬಂದು ನೋಡುತ್ತಲೇ ನಿಂತಿದ್ದ. ಯಾಕಂದ್ರೆ ನಾನ್ ಬಟ್ಟೆ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಮನೆಯನ್ನು ಸ್ವಚ್ಛ ಮಾಡ್ತಿದ್ದೆ. ಕಿಟಕಿಯಿಂದ ಬರ್ತಿದ್ದ ಬೆಳಕಿನಲ್ಲಿ ನನ್ನ ಎಲ್ಲಾ ಸೌಂದರ್ಯ ಸ್ಪಷ್ಟವಾಗಿ ಕಾಣ್ತಿತ್ತು. ನಾನ್ ಬಾರೋ, ಇದನ್ನು ಮೇಲೆ ಇಡು, ಇವತ್ತು ಜಾಸ್ತಿ ಕೆಲಸ ಇದೆ, ಸ್ವಲ್ಪ ಸಹಾಯ ಮಾಡು ಅಂದೆ. ಅವನು ಸರಿ ಅಂದ. ಹೀಗೆ ಮನೆ ಸ್ವಚ್ಛ ಮಾಡುವಾಗೆಲ್ಲ ಅವನು ಆಗಾಗ ಆ ಧೂಳಿನ ನಡುವೆಯೂ ನನ್ನ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳುತ್ತಿದ್ದ. ನಾನು ಅವನನ್ನ ನೋಡಿದ್ರೆ ಆ ಕೆಲಸದ ಬಗ್ಗೆ ಯೋಚಿಸಲಿ ಅಂತ ಸುಮ್ಮನಿದ್ದೆ. ಕೊನೆಗೆ ಮನೆಯೆಲ್ಲ ಸ್ವಚ್ಛ ಮಾಡಿದ ಮೇಲೆ ಅವನು ನಾನು ಹೋಗ್ತೀನಿ ಅಂದಾಗ ನಂಗೆ ಏನು ಹೇಳಬೇಕು ಅಂತ ಗೊತ್ತಾಗದೆ ಗೊಂದಲ ಆಯ್ತು. ಆಗ ಆದದ್ದು ಆಗಲಿ, ಪ್ರಯತ್ನ ಮಾಡೋಣ ಅಂತ ನಿರ್ಧರಿಸಿ ಆವಾಗ್ಲೇ ಮನೆ ಸ್ವಚ್ಛ ಮಾಡುವಾಗ ಮೇಲೆ ನಿಂತು ಏನು ನೋಡ್ತಾ ಇದ್ದೆ ಅಂತ ಕೇಳಿದೆ. ಅವನು ಏನು ನೋಡಲಿ, ಯಾವುದರ ಬಗ್ಗೆ ಕೇಳ್ತಾ ಇದ್ದೀರಾ ಅಂದ. ನಾನು ಸರಿಯಾಗಿ ನೆನಪು ಮಾಡಿಕೋ, ಮನೆ ಸ್ವಚ್ಛ ಮಾಡುವಾಗ ನೀನು ಏನು ನೋಡ್ತಾ ಇದ್ದೆ ಅಂತ ಮತ್ತೆ ಕೇಳಿದೆ. ಅವನು ಏನು ನೋಡಲಿ, ನನ್ನ ಪಾಡಿಗೆ ನಾನು ಕೆಲಸ ಮಾಡಿದೆ ಅಲ್ವಾ ಅಂದ.
ಆಗ ನಾನು, ಸರಿ, ನೀನು ಏನು ನೋಡ್ತಾ ಇದ್ದೆ ಅಂತ ನಾನು ನಿಮ್ಮ ಮನೆಯಲ್ಲಿ ಹೇಳ್ತೀನಿ. ಅವರು ಯಾರ ಮಾತು ನಂಬ್ತಾರೆ ಆವಾಗ ನಿನಗೆ ಗೊತ್ತಾಗುತ್ತೆ ಅಂದೆ. ಅವನು, ದಯವಿಟ್ಟು ಬೇಡ, ಹಾಗೆ ಮಾಡಬೇಡಿ, ನಾನೇನು ಮಾಡಲಿ, ಅದೆಲ್ಲ ಸಹಜ ಅಂತ ಸಪ್ಪೆ ಮೊರೆ ಹಾಕಿದ. ಅವನನ್ನು ಸತಾಯಿಸೋಕೆಂದೇ ನಿಮ್ ಮನೆಯಲ್ಲಿ ಹೇಳೇ ಹೇಳ್ತೀನಿ ಅಂದಾಗ ಆತ ದಿಕ್ಕು ತೋಚದೆ ಬೇಡ, ದಯವಿಟ್ಟು ಹೇಳಬೇಡಿ, ಕ್ಷಮಿಸಿ ಅಂತ ಮುಖ ಸಪ್ಪೆ ಮಾಡಿದ. ಅವನ ಭಯ ನೋಡಿ ನಾನು, ಸರಿ ಹಾಗಿದ್ರೆ ಹೇಳಬಾರದು ಅಂದ್ರೆ ನೀನು ಇನ್ನೊಂದು ಕೆಲಸ ಮಾಡಬೇಕು ಅಂದೆ. ಅವನು, ಸರಿ ನೀವು ಹೇಳಿದ್ದು ಮಾಡ್ತೀನಿ, ಇನ್ನು ಬೇರೆ ಏನಾದ್ರೂ ಸ್ವಚ್ಛ ಮಾಡೋದು ಇದ್ರೆ ಹೇಳಿ ಮಾಡ್ತೀನಿ ಅಂತ ಹೇಳಿದ. ಆಗ ನಾನು, ಸರಿ ನಾನು ಹೇಳಿದ ಹಾಗೆ ಕೇಳು ಅಂತ ಇಲ್ಲಿ ಅಡುಗೆ ಮನೆಗೆ ಬಾ, ಸ್ವಲ್ಪ ಕೆಲಸ ಇದೆ ಅಂದೆ. ಅವನು ನನ್ನ ಹಿಂದೆ ಬಂದ. ಅಲ್ಲಿ ಅವನಿಗೆ ಪೂರ್ತಿ ಎಲ್ಲವನ್ನೂ ತೋರಿಸಿದೆ. ಅವನು ಗಾಬರಿಯಿಂದ ಮೊದಲು ಯಾವತ್ತೂ ನೋಡಿಲ್ಲ ಇದೆ ಅಂದ. ಆಗ ನಾನು ಸರಿ ಯಾರಿಗೂ ಹೇಳಬಾರದು ಅಂತ ಮಾತು ಪಡೆದು ಅವತ್ತು ಅಲ್ಲಿಯೇ ಅವನಿಗೆ ಬಾಕಿ ಎಲ್ಲಾ ಕೆಲಸವನ್ನು ಮಾಡಿಸಿದೆ. ಅವನು ಕೂಡ ಸರಿಯಾಗಿ ಕೆಲಸ ಮಾಡಿದ. ಮನೆ ಸ್ವಚ್ಛ ಮಾಡುವಾಗ ಹೇಗೆ ಸಹಾಯ ಮಾಡಿದ್ನೋ ಅದಕ್ಕಿಂತ ಹೆಚ್ಚು ಶ್ರದ್ಧೆಯಿಂದ ಈ ಕೆಲಸವನ್ನು ಮಾಡಿದ. ಅವನ ಕೆಲಸ ನೋಡಿ ನಂಗೂ ಖುಷಿ ಆಯ್ತು. ಆದರೆ ಇದರಿಂದ ನನ್ನ ಜೀವನದಲ್ಲಿ ಬಿರುಗಾಳಿಯೇ ಎದ್ದಿತು. ಮುಂದೆ ಒಂದು ದಿನ ಬೇರೆಯವರಿಗೆ ಗೊತ್ತಾಯಿತು. ಅವರು ಬಂದು ನನ್ನ ಹೆದರಿಸೋಕೆ ಶುರು ಮಾಡಿದ್ರು. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಕೊನೆಗೆ ನಾನು ಮಾಡಿದ ತಪ್ಪಿಗೆ ಬೆಲೆ ತೆರಬೇಕಾಯಿತು. ಸದ್ಯ ಮನೆಯವರಿಗೂ ಬೇಡವಾಗಿ, ಕುಟುಂಬಸ್ಥರಿಗೂ ಬೇಡವಾಗಿ ಒಬ್ಬಂಟಿಯಾಗಿ ಜೀವನ ನಡೆಸುತ್ತಿದ್ದೇನೆ. ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಮಾಡಿದ ತಪ್ಪಿಗೆ ಬೆಲೆ ತೆರಬೇಕಾಗಿ ಬಂದಿದೆ. ಹೀಗಾಗಿ ಕೆಲವೊಮ್ಮೆ ಆಕರ್ಷಣೆ ಮತ್ತು ಆಸೆಗಳಿಗೆ ಕಡಿವಾಣ ಹಾಕೋದು ಮುಖ್ಯ ಆಗುತ್ತೆ. ಅಲ್ಲದೆ ಯಾರೂ ಕೂಡ ಹೀಗೆ ಮಾಡಬಾರದು. ಇದಕ್ಕೆ ನನ್ನ ಜೀವನವೇ ಉದಾಹರಣೆ. ಹಾಗಾಗಿ ಸಮಾಜದಲ್ಲಿ ಒಳ್ಳೆಯವರಾಗಿ ನ್ಯಾಯುತವಾಗಿ ಜೀವನ ನಡೆಸಬೇಕು. ಗೊತ್ತಿದ್ದು ಗೊತ್ತಿಲ್ಲದೆಯೋ ತಪ್ಪುಗಳನ್ನು ಮಾಡಬಾರದು. ಗೆಳೆಯರೇ, ಈ ಕತೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಧನ್ಯವಾದ.